ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ವೀಕ್ಷಕರೇ, ಸೌತ್ ಆಫ್ರಿಕಾ ವಿರುದ್ಧ ಮೊದಲ ಟೆಸ್ಟ್ ಪಂದ್ಯಕ್ಕೆ ಟೀಮ್ ಇಂಡಿಯಾಗೆ ಬಂತು ದೊಡ್ಡ ಗುಡ್ ನ್ಯೂಸ್. ಸುದ್ದಿ ಕೇಳಿ ಅಭಿಮಾನಿಗಳು ಆದರು ಶಾಕ್ ಅಂತ ಹೇಳ್ಬೋದು. ನೋಡ್ಬೋದು, ಮೊದಲ ಟೆಸ್ಟ್ ಪಂದ್ಯ ಇದೇ ಡಿಸೆಂಬರ್ ಇಪ್ಪತ್ತಾರನೇ ತಾರೀಕಿಂದ ಮೂವತ್ತರವರೆಗೆ ನಡೀತದೆ. ಈ ಒಂದು ಟೆಸ್ಟ್ ಪಂದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾಗೆ ದೊಡ್ಡ ಗುಡ್ ನ್ಯೂಸ್ ಬಂದಿದೆ. ಅಂದರೆ ಇದೊಂಥರ ಶಾಕ್ ಅಂತ ಹೇಳ್ಬೋದು. ಏನಪ್ಪ ಅಂದರೆ ಸ್ಟಾರ್ ಆಟಗಾರ ತಂಡಕ್ಕೆ ಈಗ ಹೊರ ಹೋಗಿದ್ದಾರೆ. ಯಾರಪ್ಪ ಅಂದರೆ ಋತುರಾಜ್ ಗಾಯಕ್ವಾಡ್. ಇನ್ನು ಅವರ ಒಂದು ಸ್ಥಾನಕ್ಕೆ ಮತ್ತೋರ್ವ ಆಟಗಾರ ಬಂದಿದ್ದು ನಮಗೆ ಒಂಥರ ಖುಷಿ ಅಂತ ಹೇಳ್ಬೋದು. ಯಾರಪ್ಪ ಅಂತಂದರೆ Abhimanyu ishwaran ಅವರು ಈಗ ನಮ್ಮ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಬಟ್ ಪ್ಲೇಯಿಂಗ್ ಎಲೆವನಲ್ಲಿ ಕಾಣಿಸ್ಕೊಳ್ತಾರೆ ಅಂತ ಕೇಳಿದ್ರೆ ಡೌಟ್ ಅಂತ ಹೇಳ್ಬೋದು. ಅಂದರೆ Abhimanyu ishwaran ಏನಪ್ಪ ಅಂದರೆ ಟೆಸ್ಟ್ ಕ್ರಿಕೆಟ್ಗೆ ಟೀಮ್ ಇಂಡಿಯಾ ಪರ ಈಗ ಡೆಬ್ಯೂ ಮಾಡ್ತಾ ಇದ್ದಾರೆ. ಇವರ ಫಸ್ಟ್ ಕ್ಲಾಸ್ ಕೆರಿಯರ್ ನೋಡಿದ್ರೆ ನೋಡ್ಬೋದು, ಎಂಬತ್ತೆಂಟು ಪಂದ್ಯಗಳಿಂದ ಇವರು ಆರು ಸಾವಿರದ ಐದುನೂರ ಅರವತ್ತೇಳು ರನ್ ಗಳಿಸಿದ್ದಾರೆ. ಬಟ್ ಇವರು ಸ್ಟ್ರೈಕ್ ರೇಟ್ ಐವತ್ತೆರಡರಲ್ಲಿ ಬ್ಯಾಟಿಂಗ್ ಮಾಡಿದರೆ ಅದರಲ್ಲಿ ಇಪ್ಪತ್ತೆರಡು ಶತಕ ಮತ್ತು ಇಪ್ಪತ್ತಾರು ಅರ್ಧ ಶತಕ ಗಳಿಸಿದ್ದಾರೆ. ಲಿಸ್ಟ್ ಕೆರಿಯರ್ನಲ್ಲಿ ಇವರು ಎಂಬತ್ತೆಂಟು ಪಂದ್ಯಗಳಿಂದ ಮೂರು ಸಾವಿರದ ಎಂಟುನೂರ ನಲವತ್ತೇಳು ರನ್ ಗಳಿಸಿದ್ದಾರೆ. ಇನ್ನು ಅದೇ ರೀತಿ ಎಂಬತ್ತೆರಡು ಸ್ಟ್ರೈಕ್ ರೇಟ್ನಲ್ಲಿ ಇಲ್ಲೂ ಕೂಡ ಬ್ಯಾಟ್ ಬೀಸಿ ಒಂಬತ್ತು ಶತಕ ಮತ್ತು ಇಪ್ಪತ್ತ ಮೂರು ಅರ್ಧ ಶತಕ ಗಳಿಸಿದ್ದಾರೆ. ಹೀಗಾಗಿ ಟೀಮ್ ಇಂಡಿಯಾ ಪರ ಈ ಒಂದು ಆಟಗಾರ ಸೌತ್ ಆಫ್ರಿಕಾ ವಿರುದ್ಧ ಡೆಬ್ಯೂ ಮಾಡುವ ಸಾಧ್ಯತೆ ಇದೆ. ನಿಮಗೆ ಈ ಒಂದು ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.